ಹಾಯ್ ಗುರು, ಎಲ್ಲರೂ ಹೇಗಿದ್ದೀರಾ? I hope ನೀವಂತೂ ಸೂಪರ್ ಆಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ನಾನು ಕೂಡ ಸೂಪರ್ ಡೂಪರ್ ಆಗಿದ್ದೀರಾ. ಸೂಪರ್ ಆಗಿದ್ದೀರಾ ತಾನೇ? ಇರಲೇಬೇಕು. ಏನಿಲ್ಲ ಗುರು, ಬೆಳ ಬೆಳಗ್ಗೆ ಎದ್ದೆ, ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡ್ಕೊಂಡ ನಂತರ ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ಬೇಕಾಯ್ತು. ನಾನು ರೆಡಿ ಆದೆ ಗುರು. ರೆಡಿಯಾಗಿ ನಾಷ್ಟನೂ ಕೂಡ ಮಾಡಿಕೊಂಡು ನಮ್ಮ ನಮ್ಮ ನಮ್ಮೂರಿನ ಸರ್ಕಲ್ ಹತ್ರ ಹೋದೆ, ಬಸ್ ಸ್ಟಾಪ್ ಹತ್ರ. ಬಸ್ಗೋಸ್ಕರ ವೆಯ್ಟ್ ಮಾಡಿದೆ ವೆಯ್ಟ್ ಮಾಡಿದೆ maximum one and half hour wait ಮಾಡಿದ್ದೀನಿ. ವೆಯ್ಟ್ ಮಾಡಿ ಸಾಕಾಯಿತು. ಕೊನೆಗೆ ಒಂದು ಫೋನ್ ಬಂತು. ಫೋನ್ ಪಿಕ್ ಮಾಡಿದೆ. ಮಚ್ಚ ಬರಕ್ಕೆ ಹೋಗ್ಬೇಡ ಕಣ. ನಂಗೆ ಏನಕ್ಕ ಮಚ್ಚ ಒನ್ ಆ್ಯಂಡ್ ಹಾಫ್ ಅವರ್ ಕಾದಿದ್ದೀನಿ, ಬರಕ್ಕೆ ಹೋಗ್ಬೇಡ ಅಂದರೆ ಹೆಂಗೋ ಬರಕ್ಕೆ ಹೋಗ್ಬೇಡ ಅಂತ ಹೇಳ್ತೀಯ, ಎಷ್ಟು ಈಸಿಯಾಗಿ ಹೇಳ್ತೀರ ಮಚ್ಚ ಅಂದೆ. ಸೊ ಮಚ್ಚ ಕರೆಂಟ್ ಇಲ್ಲ ಮಚ್ಚ, ನೀನು ಬಂದರೆ ಸುಮ್ಮನೆ ಕುತ್ಕೊಂಡು ಹೋಗ್ಬೇಕಾಯ್ತೆ, ಅಷ್ಟರಲ್ಲೂ ಬೇರೆ ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ದಾರೆ, ಬಂದರೆ ನಿನ್ನ ದುಡ್ಡು ವೇಸ್ಟು ಮಚ್ಚ ಇವತ್ತು ಅಂತ ಹೇಳಿದ್ರು. ನಂಗೆ ಇಂಪೋ ಇಂಪಾರ್ಟೆಂಟಾಗಿ ಒಂದು ಕೆಲಸ ಇತ್ತು ಗುರು ಇವತ್ತು. ಸೊ ಹಂಗು ಹಿಂಗು ಹೋಗದೆ ಇರೋದೇ ಬೆಟರ್ ಆಯ್ತಲ್ವ ಅಂದ್ಬಿಟ್ಟು ರಿಟರ್ನ್ ವಾಪಸ್ ಹಂಗೆ ನಡ್ಕೊಂಬಂದೆ ಗುರು. ಬೇಜಾರು ಏನಂದರೆ ಒನ್ ಆ್ಯಂಡ್ ಹಾಫ್ ಅವರ್ ಕಾದಿದ್ದೀನಿ ಗುರು ಸ್ಟಾಪ್ ಬಸ್ ಸ್ಟಾಪ್ ಹತ್ರ. ಯಾರಿಗೆ ತಾನೇ ಉರಿಯಲ್ಲ ಹೇಳಿ. ಹ್ಞೂ ಹಾಗೇದಾಯಿತು. ಕೊನೆಗೂ ಬಂದೆ, ಬಂದು ಸ್ವಲ್ಪ ಮನೆ ಕ್ಲೀನ್ ಮಾಡಿದೆ. ನೀವು ಕೇಳ್ಬೋದು ಏನಕ್ಕೆ ಮನೆ ಕ್ಲೀನ್ ಮಾಡ್ತೀಯ ಅಂತ ಗುರು. ಸೊ ಏನಕ್ಕೆ ಗುರು ಅಂದರೆ ನಮ್ಮ ತಾಯಿಗೆ ನಾ ಇಬ್ಬರು ಗಂಡು ಮಕ್ಕಳು, ನಾನು ನನ್ನ ತಮ್ಮ. ಸೊ ಹೆಣ್ಮಕ್ಳು ಅನ್ನೋರು ಯಾರೂ ಇಲ್ಲ. ನಮ್ಮ ತಾಯಿಗೆ ಬೇರೆ ಹೆಲ್ತ್ ಇಶ್ಯೂ ಇರೋದ್ರಿಂದ ಅವ್ರಿಗೆ ಏನೇ ಒಂದು ಕೆಲಸಗಳನ್ನ ಮಾಡ್ಕೊಡೋದಕ್ಕೆ ನಾನು ತುಂಬಾ ಖುಷಿಯಿಂದ ಮಾಡಿಕೊಡ್ತೀನಿ. ಅವ್ರು ಬಿಟ್ಟರೆ ನಮ್ಗೆ ಇನ್ಯಾರಿಲ್ಲ ಗುರು. ಸೊ ನಾವೇ ಹೇಳ್ಕೊಳ್ಳೋದ್ರಲ್ಲಿ ಯಾವುದೇ ಥರ ಅವಮಾನ ಇಲ್ಲವೇ ಇಲ್ಲ ಗುರು. ನಮಗೆ ಎಲ್ಲ ಕೆಲಸನೂ ಪ್ರತಿಯೊಂದು ಕೆಲಸ ನಾವು ಮಾಡ್ತೀವಿ, ಸಹಾಯನೂ ಕೂಡ ಮಾಡಿಕೊಡ್ತೀವಿ. ಅದರಲ್ಲೇನು ಕದ್ದು ಮುಚ್ಚಿ ಅನ್ನೋದಿಲ್ಲ, ಆ ಥರ ಏನಿಲ್ಲ. ತಾಯಿಗೊಂದು ಹೆಲ್ಪ್ ಮಾಡಿಕೊಡೋದ್ರಲ್ಲಿ ತಪ್ಪೇ ಇಲ್ಲ ನಮ್ಮ ಪ್ರಕಾರ. ನಿಮ್ಮ ಕಡೆನೂ ಸುಮಾರು ಜನ ಆ ಥರ ಮಾಡೋರು ಇರ್ತಾರೆ, ಅದು ತಪ್ಪಾ? ಚಾನ್ಸೇ ಇಲ್ಲ. ಬಂದರೆ ಮನೆ ಕೆಲಸ ಎಲ್ಲ ಕ್ಲಿಯರ್ ಮಾಡಿದೆ ಗುರು. ಈಗ ಒಂದು ಕೆಲಸ ಐತೆ, ಆ ಕೆಲಸ ಮುಗಿಸ್ಕೊಂಡು ಬರಬೇಕು. ಮುಂದೆ ಏನು ಮಾಡ್ಬೇಕನ್ನೋದು ತುಂಬಾ ಐತೆ ಗುರು, ಅದು ನಿಮಗೆಲ್ಲ ಶೋ ಮಾಡ್ಕೊಂಡು ಹೋಗ್ತೀನಿ, ನೋಡೋಣ.
ಕೊನೆಗೂ ನಮ್ಮಮ್ಮ ಬಂದರು ಗುರು. ಹಂಗೆ ಮನೆ ಹೊರಗಡೆ ತೋರ್ಸೋದ ಅಂದ್ಕೊಂಡು ಬಂದು ಫೋನ್ ಹಿಡ್ದೆ. ಇದೇ ನಮ್ಮ ಸ್ವಂತ ಮನೆ ಎಲ್ಲ ಗುರು, ಬಾಡಿಗೆಗಿರೋದು. ಮತ್ತು ಇಲ್ಲೊಂದು ಏನು ಗೊತ್ತಾ ಗುರು, ಈ ಈಚೆ ಬಂದೆ ಅಂದರೆ ಫೋನಲ್ಲಿ ವೀಡಿಯೋ ಮಾಡ್ತಾಯಿದ್ರೆ ಹುಚ್ಚು ನನ್ನ ಮಗ ಅಂತ ಅಂದ್ಕೊಬಿಡ್ತಾರೆ ಕೆಲವರು. ಅದೊಂದು ಫೀಲು ನನಗೆ ಒಂದು ಸ್ವಲ್ಪ ಏನೋ ಅನ್ಕಂಫರ್ಟೇಬಲ್ ವೀಡಿಯೋ ಮಾಡೋದಕ್ಕೆ. ಸುಮ್ಮನೆ ಇರಲಿ ಅಂದ್ಬಿಟ್ಟು ಸುಮ್ಮನೆ ಫೇಸ್ ತೋರಿಸ್ತಾ ಇದ್ದೀನಿ. ಮುಂದ್ಗಡೆ ಯಾರೋ ಒಬ್ಬ ನಿಂತ್ಕೊಂಡು ನನ್ನೇ ನೋಡ್ತಾವನೆ. ಏಯ್ ಹೋ ಅಲ್ಲೇ ಬಿಡೋದಾಗ ಇನ್ನೇನು ಮಾಡೋಕ್ಕಾಯ್ತದೆ ಅಂದ್ಬಿಟ್ಟು ವೀಡಿಯೋ ಮಾಡಿದೆ ಗುರು.
ಏನು ಗುರು ಮತ್ತೆ ಏನು ಬಟ್ಟೆ ಡ್ರೆಸ್ ಚೇಂಜ್ ಆಗೈತೆ ಅಂತನಾ? ಏನು ಮಾಡೋಕ್ಕಾಗುತ್ತೆ ಗುರು, ಸ್ನಾನ ಮಾಡಿದ್ದೀನಿ ಬೆಳಿಗ್ಗೆನೆ, ಆದರೂ ನಮ್ಮಮ್ಮ ಬಂದು ಮತ್ತೆ ಸ್ನಾನ ಮಾಡು ಅಂತ ಹೇಳಿದ್ರು. ಏನು ಮಾಡೋದು ಗುರು, ಬಂದು ಬಂದು ಬರೀ ಪ್ರಾಣ ತಿಂತಾನೆ ಇರ್ತಾರೆ, ಸ್ನಾನ ಮಾಡು ಸ್ನಾನ ಮಾಡು ಸ್ನಾನ ಮಾಡು ಅಂತ. ನಾವಿರೋದೇ ಬ್ಲ್ಯಾಕು, ಸ್ನಾನ ಮಾಡಿದ ತಕ್ಷಣ ಏನು ವೈಟ್ ಆಗ್ತೀವ? ಚಾನ್ಸೇ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಸ್ನಾನ ಮಾಡು ಸ್ನಾನ ಮಾಡು ಅಂತ ಹಿಡ್ಕೋತಾರೆ. ಸ್ನಾನ ಮಾಡಿದೆ, ಮತ್ತೆ ಬಂದು ತುಂಬಾ ಕೆಲಸ ಇತ್ತು ಗುರು, ಮತ್ತೆ ಕೆಲಸ ಕೊಟ್ಟರು ನನಗೆ. ಆರಾಮಾಗಿ ಮಲಗಿದೆ ಗುರು, ಕಂಪ್ಯೂಟರ್ ಕ್ಲಾಸ್ಗೆ ಹೋಗಲಿಲ್ಲ. ಬಂದ್ಬಿಟ್ಟು ಮತ್ತೆ ಆ
ಹೇಳೋಕ್ಕಾಗಲ್ಲ ಬಿಡಿ, ಕೆಲಸಗಳನ್ನ ಬೇಜಾರು ಮಾಡಿಸಿದ್ರು. ಇವಾಗ ಜಸ್ಟ್ ಬಂದು ನಿಮ್ಮ ಜೊತೆ ಹೇಳ್ಕೊತಾ ಇದ್ದೀನಿ, ನಮ್ಮ ಪಾಡು ಏನೂ ಮಾಡೋಕ್ಕಾಗಲ್ಲ. ಗಂಡು ಮಕ್ಳು ಏನೂ ಕೆಲಸ ಮಾಡಲ್ಲ ಮಾಡಲ್ಲ ಅಂತ ಸುಮಾರು ಜನ ಹೇಳ್ತಾರೆ. ನಮ್ಮಂಥ ಸಿಂಗಲ್ ಪೇರೆಂಟ್ಸ್ ಅವ್ರ ಹೊಟ್ಟೆಲಿ ಹುಟ್ಟಿರೋದು ಕೆಲಸ ಮಾಡಲೇಬೇಕಲ್ವ, ಅವ್ರ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡ್ಮೇಲೆ ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಆ ಶಿವನೇ, ತಡೆಯೋಕ್ಕಾಗಲ್ಲ. ಹಾಯ್ ಗುರು, ಇವತ್ತು ನಾನು ನಿಮಗೆ ಏನೋ ಒಂದು ಶೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಂತ ಹೇಳಿದ್ರೆ ಗುರು, ಸಿಂಪಲ್ಲು. ಯಾರೋ ಒಬ್ಬ ವ್ಯಕ್ತಿ ಹೋಗ್ತಾ ಇರ್ತಾನೆ, ಅವ್ನ ಬಾಡಿ ನೋಡ್ಬಿಟ್ಟು ಏಯ್ ನಾಳೆಯಿಂದ ನಾನು ಜಿಮ್ ಮಾಡ್ಬೇಕು ಮಚ ಅನ್ಸೈತಾ? ನಿಜ ಹೇಳಿ ಗುರು, ಎಲ್ರಿಗೂ ಅನ್ಸೆ ಅನ್ಸಿರುತ್ತೆ. ಇನ್ನು ಕೆಲವರು ಎಲ್ಲ ಯೂಟ್ಯೂಬ್ ವೀಡಿಯೋಗಳು ಇಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಕೇಳಿರೋ ಕ್ವಶನ್ಸ್, ಹುಡುಗಿರು ಹುಡುಗಿರ ಹತ್ರ ಹೋಗ್ಬಿಟ್ಟು ಕ್ವಶನ್ಸ್ ಕೇಳಿಸ್ತಾರೆ. ನಿಮ್ಗೆ ಯಾವ ಥರ ಹುಡುಗಿ ಸಾರಿ ನಿಮ್ಗೆ ಯಾವ ಥರ ಹುಡುಗ ಇಷ್ಟ ಆಗ್ತಾನೆ, ನಿಮ್ಮ ಬಾಯ್ ಫ್ರೆಂಡ್ ಹೇಗಿರಬೇಕು, ಇದೆಲ್ಲ ಕೇಳ್ತಾರಲ್ಲ. ಆಗ ಅವ್ರು ಹೇಳ್ತಾರೆ, ನನ್ನ ಬಾಯ್ ಫ್ರೆಂಡ್ ತುಂಬ ಸ್ಮಾರ್ಟ್ ಆಗಿರಬೇಕು, ಹೈಟ್ ಆಗಿರಬೇಕು, ಅದಾದಮೇಲೆ ಬಾಡಿ ಬಿಲ್ಡರ್ ಆಗಿರಬೇಕು. ಈ ಥರ ಹೇಳಿದಾಗ ನಿಜ ಹೇಳಿ ನಿಮ್ಮ ಮನ್ಸಲ್ಲಿ ಏನು ಅನಿಸುತ್ತೆ? ಐ ಹುಡುಗಿರೆಲ್ಲ ಈ ಥರ ಎಲ್ಲ ಆಸೆ ಪಡ್ತಾರೆ ಬಾ ಒಂದು ಬಾಯ್ ಫ್ರೆಂಡ್ ಅಂದಮೇಲೆ ನಾನು ಏನಾದರೂ ಬಾಡಿ ಬಿಲ್ಡರ್ ಆಗಬೇಕು, ಸ್ಮಾರ್ಟಾಗಿ ಕಾಣಬೇಕು ಅಂತ ಅನ್ಸೈತಲ್ವ? ಅನ್ಸಿರುತ್ತೆ. ಹ್ಞೂ ಹ್ಞೂ ಭಾರಿ ಕಷ್ಟ ಇದೆ ಗುರು. ವರ್ಕೌಟ್ ಅನ್ನೋದು ಅಷ್ಟು ಈಸಿ ಅಲ್ಲ. ಇದಕ್ಕೋಸ್ಕರ ಮೆಂಟಲಿ ನಾವು ಸ್ಟ್ರಾಂಗ್ ಆಗಿರಬೇಕು, ಎವ್ರಿ ಡೇ ವರ್ಕೌಟ್ ಮಾಡಬೇಕು. ವರ್ಕೌಟ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಐತೆ, ಬಾಡಿಗೂ ಐತೆ, ಮೆಂಟಲಿನೂ ಐತೆ. ಬಟ್ ಏನಂದರೆ ಇದು ನಮಗೋಸ್ಕರ ಮಾಡಲ್ಲ, ಎಲ್ಲರೂ ಬೇರೆಯವ್ರಿಗೋಸ್ಕರ ಆ್ಯಂಡ್ ಅವ್ರ ಗರ್ಲ್ ಫ್ರೆಂಡ್ಗೋಸ್ಕರ ವರ್ಕೌಟ್ ಮಾಡೇ ಮಾಡ್ತಾರೆ, ಅದ್ರಲ್ಲಿ ಡೌಟೇ ಇಲ್ಲ ಗುರು. ನೀವು ಕೂಡ ಹಂಗೆ ಮಾಡೇ ಮಾಡಿರ್ತೀರ. ಈ ವಿಡಿಯೋ ನೋಡ್ದಿರೋಲ್ಲಿ ಕೆಲವ್ರು ಇರ್ಬೋದು, ಈಗಲೂ ಕೂಡ ವರ್ಕೌಟ್ ಮಾಡ್ತಾನೆ ಇರ್ಬೋದು ಅವ್ರ ಹುಡುಗಿನ ಇಂಪ್ರೆಸ್ ಮಾಡೋದಕ್ಕೋಸ್ಕರ. ನಾನು ವರ್ಕೌಟ್ ಮಾಡ್ತೀನಿ, ಯಾವಾಗ ಗೊತ್ತಾ? ಮೂಡ್ ಬಂದಾಗ, I mean time ಸಿಕ್ಕಾಗ ಅಷ್ಟೇ ಗುರು. ನನ್ನ ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋನೂ ಕೂಡ ಹಾಕಿದ್ದೀನಿ, ಯಾವ ಟೈಮಲ್ಲಿ ವರ್ಕೌಟ್ ಮಾಡ್ತೀನಿ ಅಂದರೆ ತುಂಬ ಕೋಪ ಬಂದಾಗ, ಅಗ್ರೆಸಿವ್ ಆದಾಗ, ಒಬ್ಬರು ಒಬ್ಬರು ನನ್ಗೆ ತುಂಬ ಇನ್ಸಲ್ಟ್ ಅಂದರೆ ಹರ್ಟ್ ಮಾಡಿದಾಗ, ಆವಾಗ ನಾನು ಅವ್ರ ಮೇಲೆ ಕೋಪನೆಲ್ಲ ಹಾಕಲ್ಲ, ತೊಗೊಬಂದು ವರ್ಕೌಟ್ ಮೇಲೆ ಹಾಕ್ತೀನಿ. ವರ್ಕೌಟ್ ಮಾಡಿದ್ರೆ ಕೋಪನೂ ಕಂಟ್ರೋಲ್ ಆಗುತ್ತೆ, ನಮ್ಮ ಬಾಡಿ ಫಿಸಿಕಲಿ ಫಿಟ್ಟಾಗಿರುತ್ತೆ ಅನ್ನೋದು ನನ್ನ ಅನಿಸಿಕೆ ಗುರು. ಏನಂತೀರಾ? ಮತ್ತು ಇನ್ನೊಂದು ಗುರು, ಮನೇಲಿ ನಾವು ಕೆಲಸ ಮಾಡ್ತೀವಲ್ಲ, ನಮ್ಮ ಅಮ್ಮಂಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಕೆಲಸ ಮಾಡ್ಕೊಡ್ತೀವಿ. ಕೆಲಸ ಏನಾದರೂ ಮಾಡಿಕೊಟ್ರೆ ನಮ್ಮನ್ನು ಪ್ರೀತಿಯಿಂದ ಮಗ, ಚಂದು ಆ್ಯಂಡ್ ಕಂದ ಕರೀತಾರೆ, ತುಂಬಾ ಖುಷಿ ಆಯ್ತದಲ್ಲ. ಅದೇ ಅಪ್ಪಿ ತಪ್ಪಿ ನಾವೇನಾರ ಕೆಲಸ ಮಾಡಿಕೊಡ್ಲಿಲ್ಲ ಅಂದ್ಕೊಳ್ಳಿ, ನಮ್ಮ ಹಳ್ಳಿ ಕಡೆಗೆ ಹೋಗ್ತಾರೆ ಗುರು. ಆ ಬೈಗಳನ್ನ ಕೇಳೋದಕ್ಕೆ ಎರಡು ಕಿವಿಗಳು ಸಾಲದು, ಅಷ್ಟು ಅದ್ಭುತವಾಗಿ ಬೈತಾರೆ. ಕೇಳ್ತೀರಾ? ಬೇಡಿ ಗುರು, ನನ್ನ ಕಿವಿಯಿಂದನೇ ಕೇಳೋಕ್ಕಾಗಲ್ಲ, ಇನ್ನು ನಮ್ಮಮ್ಮ ಬೈಯೋದು ನೀವು ಕೇಳ್ಬಿಟ್ರೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊಬಿಡ್ತೀರಾ. ಏನಾರು ತಿಳ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಪ್ಪ. ನೀವೇನಾರು ಒಂದು ಲೈಕ್ ಕೊಡಲಿಲ್ಲ ಅಂದರೆ ಹಾರ್ಟ್ ತುಂಬ ಹರ್ಟ್ ಮಾಡ್ಕೊಬಿಡುತ್ತೆ, I mean ಗೋಲ್ ಆಗಿಬಿಡುತ್ತೆ. ದಯವಿಟ್ಟು ಒಂದು ಲೈಕ್ ಕೊಡಿ ಗುರು, ನಿಮ್ಗೆ ಅನಿಸುತ್ತೆ ಕಮೆಂಟ್ ಕೂಡ ಮಾಡಿ. ಆ್ಯಂಡ್ ಫಸ್ಟ್ ಟೈಮ್ ಏನಾದ್ರು ಚಾನಲ್ ವಿಸಿಟ್ ಮಾಡಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಗುರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಈ ನಿಮ್ಮ ಕನ್ನಡದ ಹುಡುಗನಿಗೆ ಸಪೋರ್ಟ್ ಮಾಡಿ ಗುರು. ನೀವು ಸಪೋರ್ಟ್ ಮಾಡಿದ್ರೆ ಇನ್ಯಾನ್ ತಮಿಳು, ತೆಲುಗು, ಮಲಯಾಳಂ ಅವ್ರು ಬಂದು ಸಪೋರ್ಟ್ ಮಾಡ್ತಾರೆ, ನನಗೆ ಇಲ್ವಲ್ಲ. ಸಪೋರ್ಟ್ ಮಾಡಿ ಗುರು, ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಸಿಗೋದ. Love you, take care, bye bye.